ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನ್ಯಾವ ಲೆಕ್ಕ? ಎಷ್ಟು ನಿಜ ಅಲ್ವಾ? Hello everyone, welcome back to my channel. ಇವತ್ತು ಮಾರ್ನಿಂಗ್ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇರೋದು. ಇದು Sunday ಮಾರ್ನಿಂಗ್. ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಎದ್ದಿದ್ದು ಕೂಡ 8 ಗಂಟೆ ಆಗೋಗಿತ್ತು. ಹಾಗೆಯೇ ನನಗೆ ಇಲ್ಲೇ ಮುಖದಲ್ಲಿ ಏನೋ ಒಂದು ಗುಳ್ಳೆ ಥರ ಆಗ್ಬಿಟ್ಟಿತ್ತು, ತುಂಬ ಪೇನ್ ಕೂಡ ಇತ್ತು. ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಬಿಡೋಣ ಅಂತ ಫ್ರೆಶ್ ಆದಮೇಲೆ ಡೈರೆಕ್ಟ್ ಕಿಚನ್ಗೆ ಹೋದೆ. ಕಿಚನ್ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ನಾನು ಮಾಡಿರೋದು ಅಕ್ಕಿ ರೊಟ್ಟಿ ಹಾಗೆ ಬೀನ್ಸ್ ಪಲ್ಯವನ್ನು ಮಾಡಿದ್ದೆ. ಇದನ್ನು ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಈ ಕಡೆ ಹಿಟ್ಟು ರೆಡಿಯಾಗಿದೆ ರೊಟ್ಟಿ ಮಾಡೋದಕ್ಕೆ ಅಂತ. ಇದು ಅಕ್ಕಿ ರೊಟ್ಟಿ, ಹಾಗೆಯೇ ನಮ್ಮ ಕಡೆ ಕಜ್ಜಾಯ ಅಂತ ಮಾಡ್ತಾರೆ, ಅದು ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಸಂಡೇ ಆದ್ದರಿಂದ ಅದನ್ನು ಕೂಡ ಮಾಡಿಬಿಡೋಣ ಅಂತ ಅದಕ್ಕೂ ಕೂಡ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಫಸ್ಟು ರೊಟ್ಟಿ ಮಾಡೋದಕ್ಕೆ ಅಂತ ಹಿಟ್ಟನ್ನೆಲ್ಲ ನಾದಿ ಇಟ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ರೊಟ್ಟಿ ನಮ್ಮ ಶಿರಸಿ ಕಡೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ಬೆಳಗ್ಗೆ ಟಿಫನ್ನು ಅಕ್ಕಿ ರೊಟ್ಟಿನೇ ಇರುತ್ತೆ, ಹೆಚ್ಚಾಗಿ ಅಕ್ಕಿ ರೊಟ್ಟಿಯನ್ನೇ ಮಾಡ್ತಾರೆ. ತಿನ್ನೋದಕ್ಕೂ ಕೂಡ ಬೆಳಗ್ಗೆ ಬೆಳಗ್ಗೆ ಬಿಸಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಸೌದೆ ಒಲೆಯಲ್ಲಿ ಮಾಡುವಂಥ ರೊಟ್ಟಿ ಇದು ಇನ್ನೂ ಒಂಥರ ಎಕ್ಸ್ಟ್ರಾ ಟೇಸ್ಟನ್ನು ಕೊಟ್ಟಿರುತ್ತೆ. ನಮ್ಮ ಗ್ಯಾಸ್ ಸ್ಟವಲ್ಲಿ ಮಾಡೋ ರೊಟ್ಟಿ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಮಕ್ಕಳೆಲ್ಲ ಇನ್ನೂ ಮಲಗಿದ್ರು, ಅವ್ರು ಹೇಳೋದ್ರೊಳಗಡೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಬೇಗ ಬೇಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಈಗ ಈ ಹಂಚ ಮೇಲೆ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಅಕ್ಕಿ ರೊಟ್ಟಿ ದೋಸೆ ಥರ ತುಂಬ ಸ್ಮೂತಾಗಿರಬಾರ್ದು, ಸ್ವಲ್ಪ ಕ್ರಿಸ್ಪಿ ಆಗಿದ್ರೇ ಇನ್ನೂ ಟೇಸ್ಟ್ ಕೊಡುತ್ತೆ. ಒಂದು ಕಡೆ ರೊಟ್ಟಿ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಕಜ್ಜಾಯ ಮಾಡೋದಕ್ಕಾಗಿ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಜ್ಜಾಯವನ್ನು ಮಾಡ್ಕೊಳ್ಳೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇದನ್ನು ಹೆಚ್ಚಾಗಿ ನಾನ್ ವೆಜ್ ಜೊತೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದು ನಮ್ಮ ಉತ್ತರ ಕನ್ನಡ ಅಂದರೆ ನಮ್ಮ ಶಿರಸಿ ಕಡೆ ತುಂಬಾ ಫೇಮಸ್. ನೋಡಿ, ರೊಟ್ಟಿ ಜೊತೆ ಪಲ್ಯ ಹಾಗೆ ಕಜ್ಜಾಯ ಜೊತೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಕಿಚನ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ಬಿಡೋಣ ಅಂತ ಫೇಸನ್ನು ವಾಶ್ ಮಾಡಿಕೊಂಡು ಬಂದೆ. ಹಾಗೆಯೇ ಫಸ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತ ಎವರ್ ಯೂತ್ ವಾಲ್ನಟ್ ಸ್ಕ್ರಬ್ಬನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಸ್ಕ್ರಬ್ಗೆ ಇದನ್ನೇ ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇರ್ತೀನಿ. ಇದನ್ನು ಹಾಕಿ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಮ್ಮ ಡೆಡ್ ಸ್ಕಿನ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ನನಗಂತೂ ಇದರಿಂದ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಆದರೆ ನನಗೆ ಯಾವುದೇ ರೀತಿ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಯಾವುದೂ ಇಲ್ಲ. ಆದ್ರೂ ಇದು ನನ್ನ ಸ್ಕಿನ್ಗೆ ಏನೂ ಎಫೆಕ್ಟ್ ಮಾಡಿಲ್ಲ ಅಂತ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ಅಲ್ಲಿ ಇಲ್ಲಿ ಪಿಂಪಲ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಆದರೆ ಇದರಿಂದ ನನಗೆ ಯಾವುದೇ ರೀತಿಯಾದ ಪಿಂಪಲ್ಸ್ ಆಗಿರ್ಬೋದು, ಏನು ಡ್ರೈನೆಸ್ ಏನೂ ಆಗಿಲ್ಲ. ಅದರಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು 10ರಿಂದ 15 ನಿಮಿಷ ಇಟ್ಕೊಂಡು ಹಾಗೆ ಫೇಸನ್ನು ವಾಶ್ ಮಾಡ್ಕೋಬೇಕು. ಸ್ಕ್ರಬ್ಬಿಂಗ್ ಎಲ್ಲ ಆದಮೇಲೆ ಇಲ್ಲಿ ಫೇಸ್ ಪ್ಯಾಕನ್ನು ಹಾಕ್ಕೊಳ್ತಾ ಇದ್ದೀನಿ. ಫೇಸ್ ಪ್ಯಾಕ್ಗೆ ಅಂತ ನಾನು ಯೂಸ್ ಮಾಡ್ತಾ ಇರೋದು 1 ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಸ್ಪೂನ್ ಮುಲ್ತಾನಿ ಮಿಟ್ಟಿ ಪೌಡರನ್ನು ಯೂಸ್ ಮಾಡಿಕೊಂಡು ರೋಸ್ ವಾಟರ್ನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಗಂಟುಗಳು ಇಲ್ಲದೆ ಇರೋ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಇದು ಹೋಮ್ ಮೇಡ್ ರೆಸಿಪಿ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸು ಕೂಡ ಇರಲ್ಲ. ಅದರಿಂದ ಆರಾಮಾಗಿ ಯಾರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಸ್ಕ್ರಬ್ಬಿಂಗ್ ಎಲ್ಲ ಆದಮೇಲೆ ಫೇಸನ್ನು ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಫೇಸ್ ಪ್ಯಾಕನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಟೈಮ್ ನಾನು ಈ ಥರ ಫೇಸ್ ಕೇರನ್ನು ಮಾಡ್ಕೊಳ್ಳೋವಾಗ ಅನಿಸುತ್ತೆ, ನಾವು ನನ್ನ ಹ್ಯಾಂಡ್ಸ್ಗೆ ನಾನು ಏನನ್ನೂ ಯೂಸ್ ಮಾಡಲ್ಲ. ಇವಾಗ ಯಾವುದೇ ಕ್ರೀಮ್ ಆಗಿರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಯಾವುದನ್ನು ಕೂಡ ಯಾವ ಸೀಸನಲ್ಲೂ ನಾನು ಯೂಸ್ ಮಾಡಲ್ಲ. ಆದರೆ ಫೇಸ್ಗಿಂತ ಕೈ ಮತ್ತು ಕಾಲು ಆ ಥರ ಅದು ಸ್ಕಿನ್ನೇ ಇನ್ನೂ ಚೆನ್ನಾಗಿದೆ, ಹಾಗೆ ಇನ್ನೂ ಗ್ಲೋಯಿಂಗ್ ಆಗಿರೋದ್ರಿಂದ ನಾವು ಫೇಸ್ಗೆ ಯಾಕೆ ಅಪ್ಲೈ ಮಾಡಬೇಕು ಅನ್ನೋ ಒಂದು ಡೌಟು ಸ್ಟಾರ್ಟ್ ಆಗುತ್ತೆ. ಈ ಫೇಸ್ ಪ್ಯಾಕ್ ಡ್ರೈ ಆಗೋವರೆಗೆ ನನ್ನ ಮಗನ ಶೂನಾದರೂ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡೋದಕ್ಕೆ ತೊಗೊಂಡೆ. ಇದನ್ನು ಶೂವನ್ನು ವಾಶ್ ಮಾಡಿ ಹೊರಗಡೆ ಬಿಸಿಲಲ್ಲಿ ಒಣಗೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಸಾಂಬಾರಿಗೆ ಅಂತ ಎಗ್ಗನ್ನು ಬೇಯಿಸೋದಕ್ಕೆ ಇಟ್ಟೆ. ಈ ಕಡೆ ನನ್ನ ಮಗನಿಗೆ ನಾಳೆ FA1 exam ಇರೋದ್ರಿಂದ ಅವನು ಕೂಡ ಓದ್ಕೊಳ್ತಾ ಇದ್ದ. ಹಾಗೆಯೇ ಡ್ರೈ ಆದಮೇಲೆ ಸ್ನಾನನೇ ಮಾಡ್ಕೊಂಡು ಬಂದುಬಿಟ್ಟೆ. ಸಾಂಬಾರು ಮಾಡೋಣ ಅಂತ ಇವಾಗ ಮಸಾಲಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಎಗ್ಗನ್ನು ಬೇಯಿಸಿಟ್ಟು ಆಗಿದೆ. ಈಗ ಮಸಾಲಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯನ್ನು ತೆಗೆದುಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ 1 ಸ್ಪೂನ್ ಧನಿಯಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಚಕ್ಕೆ, ಹಾಗೆ ಒಂದು 2ರಿಂದ 3 ಲವಂಗನ ತಗೊಂಡಿದ್ದೀನಿ. ಅದ್ರ ಜೊತೆ ಒಂದು 4 ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಹಾಗೆ ಶುಂಠಿ, ಸ್ವಲ್ಪ ಅರಿಶಿನ, ಹಾಗೆ ಮೆಣಸನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಇಲ್ಲಿ ನಾನು ಒಂದು ಟೊಮೆಟೊ ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡೋದಕ್ಕೆ ಅಂತ. ಈಗ ಫಸ್ಟು ಎಗ್ಗನ್ನು ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ.
ಮೊದಲಿಗೆ ಟೊಮೆಟೊ ಮತ್ತು ಈರುಳ್ಳಿನ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲಾನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ಕಟ್ ಮಾಡಿರುವಂಥ ಎಗ್ಗನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಒಂದು 10ರಿಂದ 10 ನಿಮಿಷಗಳ ಕಾಲ ಇದನ್ನು ಹೀಗೆ ಚೆನ್ನಾಗಿ ಕುದಿಸ್ಬೇಕು. ಬೇರೆ ಬೇರೆ ಥರ ಸಾಂಬಾರನ್ನು ಮಾಡ್ತಾರೆ, ಆದರೆ ಇದು ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು. ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಈವ್ನಿಂಗ್ ಟೈಮು ಹೊರಗಡೆ ಹೋಗೋಣ ಅಂತ ರೆಡಿ ಆದ್ವಿ. ತರಕಾರಿ ಸ್ವಲ್ಪ ಖಾಲಿಯಾಗಿತ್ತು, ತಗೊಂಡು ಬರೋಣ ಅಂತ ಹೊರಗಡೆ ಹೊರಟ್ವಿ. ನನ್ನ ಮಕ್ಕಳು ಕೂಡ ಹೀಗೆ ರೆಡಿಯಾಗಿದ್ದರು. ಹಾಗೆ ಬೈಕಲ್ಲೇ ಹೋಗೋಣ ಅಂತ ಹೊರಟ್ವಿ. ಹೊರಡುವಾಗ ಮಳೆ ಏನೂ ಇರಲಿಲ್ಲ, ಅದರಿಂದ ಮಳೆ ಬರಲ್ಲ ಅಂದ್ಕೊಂಡು ಹಾಗೆಯೇ ಖುಷಿಯಿಂದ ಹೊರಟಾಯಿತು. ನನ್ನ ಮಗ ಯಾವುದಾದ್ರೂ ಮಾಲ್ಗೆ ಹೋಗೋಣ, ಇಲ್ಲ ಯಾವುದಾದ್ರೂ ಪಾರ್ಕಲ್ಲಿ ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ದ. ನೆಕ್ಸ್ಟ್ ಡೇ ಅವನಿಗೆ ಎಕ್ಸಾಮ್ ಇರೋದ್ರಿಂದ ನಾವು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೆಂಗೋ ಸಮಾಧಾನ ಮಾಡಿಕೊಂಡು, ಹಾಗೆಯೇ ತರಕಾರಿ ಸ್ವಲ್ಪ ಖಾಲಿಯಾಗಿತ್ತು, ತಗೊಂಡು ಬರೋಣ ಅಂತ ಹೋದ್ವಿ. ಇಲ್ಲಿ ರೇಟೇನು ಕಡಿಮೆ ಅಂತ ನನಗೆ ಅನಿಸಿಲ್ಲ, ಆದರೆ ಎಲ್ಲ ಥರ ತರಕಾರಿಗಳು ಇಲ್ಲಿ ಇದ್ವು. ಇಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ನನ್ನ ಮಗ ಎಲ್ಲ ಹಾಫ್ ಹಾಫ್ ವಿಡಿಯೋಗಳನ್ನು ಮಾಡ್ಕೊಂಡಿದ್ದಾನೆ. ಕೆಲವೊಂದು ತರಕಾರಿಗಳ ಹೆಸರು ಕೂಡ ನನಗೆ ಗೊತ್ತಿರಲಿಲ್ಲ. ನಮಗೆಷ್ಟು ಬೇಕೋ ಅಷ್ಟು ತರಕಾರಿಗಳನ್ನು ಮಾತ್ರ ತೊಗೊಂಡ್ವಿ. ಇಲ್ಲೇ ಸ್ವಲ್ಪ ತರಕಾರಿನ ತಗೊಂಡು ಬಂದಾಯಿತು. ಆಮೇಲೆ ಬರೋವಾಗ ಸ್ವಲ್ಪ ರೋಡಲ್ಲಿ ಮಳೆ ಬಂದಿದ್ದರಿಂದ ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡೋ ಥರ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.